Hello my Guna Gaana, ನಾನು ವೀಣಾರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಗಿಡವನ್ನು ಮಲೆನಾಡಿನ ಹಣ್ಣುಗಳಲ್ಲಿ ನಾನೀಗ ಒಂದು ಹಣ್ಣನ್ನು ತೋರಿಸ್ತೀನಿ, ಹಣ್ಣಿನ ಗಿಡವನ್ನು. ಇದು ಕಾಕೆ ಹಣ್ಣು ಅಂತ, ಅದು ಮಿಟ್ಲೆ ಹಣ್ಣು ಅಂತಲೂ ಕರೀತಾರೆ. ನೋಡಿ ಸೊಪ್ಪನ್ನು ನೋಡಿ, ಈ ಥರ ಇರುತ್ತೆ. ಇದು ಕಾಕೆ ಹಣ್ಣು ಅಥವಾ ಮಿಟ್ಲೆ ಹಣ್ಣು ಮತ್ತು ಕಾಕೆ ಮಿಟ್ಲೆ ಹಣ್ಣು ಅಂತಲೂ ಸೇರಿ ಕರೀತಾರೆ. ಇದನ್ನು ತಂಬಳಿ ಮಾಡೋದಕ್ಕೆ ಹಲವಾರು ಅಡುಗೆಗಳಲ್ಲಿ ಇದನ್ನು ಈ ಸೊಪ್ಪನ್ನು ಉಪಯೋಗಿಸ್ತೀವಿ. ಈ ಸೊಪ್ಪು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದ್ರ ಕುಡಿ ಗರ್ಭಿಣಿ ಮತ್ತು ಬಾಣಂತಿಯರು ಇರ್ಬೋದು ಅಥವಾ ಮಕ್ಕಳಿರ್ಬೋದು, ಯಾರಿಗೇ ಆಗಲಿ ಅವರಿಗೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ಒಳ್ಳೆಯದಿದು. ಇದರಲ್ಲಿ ಹಲವಾರು ಪೌಷ್ಟಿಕಾಂಶಗಳಿರ್ತವೆ. ಸೊಪ್ಪಲ್ಲೇ ಸಾಧಾರಣವಾಗಿ ಎಲ್ಲ ಪೌಷ್ಟಿಕಾಂಶ ಇರುತ್ತೆ, ಅದರಲ್ಲೂ ಇದರಲ್ಲಿ ಹೇರಳವಾಗಿ ಪೌಷ್ಟಿಕಾಂಶ ಇರುತ್ತೆ. ಈ ಸೊಪ್ಪನ್ನು ಕುಡಿಯನ್ನು ತೆಗೆದು ತಂಬಳಿ, ಆಮೇಲೆ ಸಾಸಿವೆ, ಮತ್ತು ಚಟ್ನಿ, ಗೊಜ್ಜು, ಸಾಂಬಾರು, ಪಲ್ಯ, ಈ ಥರ ಎಲ್ಲದಕ್ಕೂ ನಾವು ಇದನ್ನು ಉಪಯೋಗಿಸ್ತೀವಿ. ತುಂಬ ಬೇಸಿಗೆಯಲ್ಲಂತೂ ನಮ್ಗೆ ಇದ್ರದ್ದು ಒಂದು ಏನಾದರೂ ಒಂದು ಅಡುಗೆ ಇರಲೇಬೇಕು. ಬ್ರಾಹ್ಮಣರಲ್ಲಿ ವಿಶೇಷವಾಗಿ ಇದನ್ನು ಸೊಪ್ಪನ್ನು ತಂಬಳಿಗಾಗಿ ಉಪಯೋಗಿಸ್ತೀವಿ. ನೋಡಿ, ಒಂದು ತಂಬಳಿ ಇರಲೇಬೇಕು ನಮಗಿದು ಬೇಸಿಗೆಯಲ್ಲಿ ಎಲ್ಲ. ಇದರೊಳಗೆ ಹಣ್ಣಾಗತ್ತೆ. ಈ ಹಣ್ಣನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಕಾಣ್ತಾ ಇರ್ಬೋದು, ಇದು ಕಾಯಿ. ಇದು ಇನ್ನೂ ಹಣ್ಣಾಗಿಲ್ಲ, ಈ ಥರ ಆಗುತ್ತೆ. ಇದು ಗಿಡದಲ್ಲಿ ಈ ಥರ ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ಆಗುತ್ತೆ. ಇದರ ಹಣ್ಣು ಇಲ್ಲಿದೆ ನೋಡಿ. ಇದು ಇದರ ಹಣ್ಣು ಈ ಥರ ಕಪ್ಪಾಗತ್ತೆ. ಆವಾಗ ನಾವಿದನ್ನು ಕೊಯ್ದು ತಿನ್ಬೋದು. ಇದು ಹೆಚ್ಚಿಗೆ ದಿನ ಇರೋದಿಲ್ಲ ಗಿಡದಲ್ಲಿ, ಉದುರಿ ಬಿಡುತ್ತೆ. ನಾವಿದ್ದಾಗಲೇ ಇದನ್ನು ನೋಡಿ, ಸಮಯ ನೋಡಿ ಹಣ್ಣಾದಾಗ ಕೊಯ್ದು ತಿನ್ನಬೇಕು. ಇಲ್ಲಿ ನೋಡಿ, ಇಲ್ಲಿದೆ. ಸ್ವಲ್ಪ ತೇವ ಇದ್ದ ನೆಲದಲ್ಲಿ ಇವು ಹುಟ್ಕೊಂತವೆ. ಇದು ಬೀಜ ಹಾಕಿ ಹುಟ್ಟೋದಲ್ಲ, ತನ್ನಿಂತಾನೇ ಇವು ಈ ಬೀಜಗಳು ಬಿದ್ದು ಹುಟ್ಟುತ್ತವೆ. ಗಾಳಿಯಿಂದ ಒಂದು ಕಡೆಯಿಂದ ಒಂದು ಕಡೆಗೆ ಹರಡಿ ಈ ಥರ ಗಿಡಗಳು ಹುಟ್ಟೋದು. ಇದಕ್ಕೆ ಕಾಕೆ ಮಿಟ್ಲೆ ಅಥವಾ ಕಾಕೆ ಸೊಪ್ಪು ಅಂತ ಕರಿತೀವಿ, ಕಾಕೆ ಹಣ್ಣು ಅಂತ ಕರಿತೀವಿ. ನೋಡಿ, ಇಲ್ಲೊಂದಾಗಿದೆ. ಇದನ್ನು ಕೊಯ್ಯುವಾಗಲೂ ಅಷ್ಟೇ ನಿಧಾನವಾಗಿ ಕೊಯ್ಯಬೇಕು, ಇಲ್ಲಾಂದರೆ ಕೊಯ್ದು ಬಿದ್ದು ಹೋಗಿಬಿಡತ್ತೆ. ಇದೆ ಹೀಗೆ ಕೊಯ್ದು ಇದನ್ನು ಬಾಯಿಗೆ ಹಾಕ್ಕೊಬೇಕು, ತೊಳೆದು ತಿನ್ನಬೇಕು.
ಇದರ ರಾಶಿ ಹಣ್ಣಾಗ್ತವೆ. ಹಣ್ಣಾದಾಗ ಇದನ್ನು ತಿನ್ನಬೇಕು. ಅತಿ ಹೆಚ್ಚು ಪ್ರೋಟೀನ್ ಇರುತ್ತೆ ಹಣ್ಣಲ್ಲಿ, ತಿಂದರೆ ಒಳ್ಳೆಯದು. ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಈ ಹಣ್ಣನ್ನು ತಿನ್ನಬಹುದು. ಇಲ್ಲಿದೆ ನೋಡಿ, ಇಲ್ಲೂ ಒಂದು ಗಿಡ ಹುಟ್ಟಿದೆ, ಇದರೊಳಗೂ ಹಣ್ಣಾಗಿದೆ. ಎಲ್ಲಿದೆ ನೋಡಿ. ಅಯ್ಯೋ, ಬಿದ್ದೋಯ್ತಲ್ಲ ಡಾಲಿ, ಕೊಯ್ಯಕ್ಕೆ ಸಿಗಲೇ ಇಲ್ಲಲ್ಲ ಮಗ, ಬಿದ್ದೇ ಹೋಯ್ತಲ್ಲ ಮಗ. ತಡೆ ಮಗ, ತಡೆ, ಯಾಕೆ ಬೈತೀಯಾ? ಯಾರಿಗೆ? ಹಾಂ ನೋಡಿ, ಇಲ್ಲಿ ಕಾಯಾಗಿದೆ, ಇದು ಹಣ್ಣಾಗತ್ತೆ. ನೋಡಿ ಕಾಯಿ, ಇದು ಸೊಪ್ಪು ಈ ಥರ ಇರುತ್ತೆ.